ನಮಸ್ಕಾರ, ಬಿ ಎಂ ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಬೇಕೇ ಬೇಕು, ಸರ್ಕಾರ ಸರ್ಕಾರ ಕಾನೂನು ತಪ್ಪು ಭ್ರಷ್ಟ ವಕೀಲರನ್ನು ಬಂಧಿಸಲೇಬೇಕು, ಬೇಕೇ ಬೇಕು. ದಯವಿಟ್ಟು ಈ ರ್ಯಾಲಿಯಲ್ಲಿ ಬಂದಂತ ಯುವಕರು ಬಿಟ್ಟು ಬೇರೆ ಯಾರು ಗಾಡಿ ಒಳಗಡೆ ಬರ್ತಕ್ಕಂಥಲ್ಲ. ಪೊಲೀಸರು ಪೊಲೀಸರೇ ಬಂಧುಗಳೇ, ನಾವು ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ತೇವೆ, ರ್ಯಾಲಿಯಲ್ಲಿ ಬರ್ತಕ್ಕಂಥ ಯಾರು ಅವ್ರ ಯಾರು ಗಾಡಿ ಬರ್ತಕ್ಕಂಥಲ್ಲ. ಯಾಕಂದ್ರೆ ನಮ್ಮಲ್ಲಿ ಸುಣ್ಣ ಇದೆ, ನಮ್ಮ ಸ್ವಚ್ಛತೆ ಇದೆ, ಎಲ್ಲ ಇದೆ. ಆ ಮಾತ್ರ ಜನಾಂಗ ಒಳಗೆ ಬಿಡಬೇಕು. ಅವಕಾಶ.
ಇಲ್ಲ ಬಿಜಾಪುರ ಬಂದ ಕರೆ ಕೊಟ್ಟೆವು. ತಕ್ಷಣ ಇನ್ನು ಒಂದು ಈ ಹೊತ್ತು ಮುಳುಗುರೊಳಗಾಗಿ ಅವ್ನು ಬಂಧಿಸ್ಬೇಕಂತೇಳಿ ಕೇಂದ್ರ ಸರ್ಕಾರ ಒತ್ತಾಯ ಮಾಡತ್ತೇವು. ಇಲ್ಲ ಮುಂದೆ ಉಗ್ರವಾದ ಹೋರಾಟ ಮಾಡ್ತೇವು. ಯಾವ ಅನಾಹುತಕ್ಕೆ ಇದಕ್ಕೆ ಕೇಂದ್ರ ಸರ್ಕಾರ ಹೊಣೆಯಾಕೈತಿ. ಅದರ ತಕ್ಷಣ ರಾಕೇಶ್ ಅನ್ನೋನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಒತ್ತಾಯ ಮಾಡ್ತೇವೆ.
ಅದೇ ರೀತಿ ವಕೀಲರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬಿರಾದರ್ ಸರ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಆಮೇಲೆ ವೈದ್ಯ- ವೈದ್ಯಕೀಯ ಸಂಘ ಸಂಘಗಳು, ಎಲ್ಲ ಅಹಿಂದ ನೌಕರರ ಸಂಘಟನೆಗಳು ಎಲ್ಲರೂ ಕೂಡ ಬೆಂಬಲಿಸಿದ್ದೀರಿ. ತಾವೆಲ್ಲರೂ ಕೂಡ ಆ ಸಂಘದ ಪ್ರತಿನಿಧಿಗಳಾಗಿ ಯಾರಾದರೂ ವೇದಿಕೆ ಮೇಲೆ ಬರ್ಲಿಕ್ಕೆ ತಮಗೆ ಮುಕ್ತ ಅವಕಾಶ ಇದೆ, ಅವ್ರು ಬರ್ಬೋದು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ.
ಶಿವಪ್ಪ ಚಲವಾದಿಯವರು ಕೂಡ ವೇದಿಕೆ ಮೇಲೆ ಬರಬೇಕು.
ನಿಂಗರಾಜ್ ಬಿದರ್ಕುಂದಿ ಅವರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ಹೇಳಿ ಕೇಳ್ಕೊತಾ ಇದೀನಿ.
ಮೊಳಗಿದೆ ಭೀಮ ಜ್ಯೋತಿ ಹಿಡಿದು ಬನ್ನಿ, ಕ್ರಾಂತಿ ಕಾಯ ಮೊಳಗಿದೆ. ಹೊಂಬೆನಕಿನ ಕಿರಣಗಳು ಸಾಗಿ ಸಾಗಿ ಹೊರಟಿವೆ, ಹೊಂಬೆನಕಿನ ಕಿರಣಗಳು ಸಾಗಿ ಸಾಗಿ ಹೊರಟಿವೆ. ಕೋಟಿ ಕಂಠ ಕೂಗಿ ಹೇಳಿವೆ, ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್,
ಅಂಬೇಡ್ಕರ್ ವಾದ ಜಿಂದಾಬಾದ್.
ಸಾವಿರಾರು ವರ್ಷಗಳ ಶೋಷಣೆಯು ನೆನಪಿದೆ, ದಲಿತ ವಿಮೋಚನೆಯ ಮಾರ್ಗವೆಂದು ಕಂಡಿದೆ. ಕೆಚ್ಚದೆಯ ಕಲೆಗಳಾಗಿ ಮುಂದೆ ಸಾಗಿ ಬನ್ನಿರಿ, ಭೂಮಿಯಿಂದ ಮುಗಿಲಿಗೆ ಕೂಗಿ ಕೋಟಿ ಕಂಠ ಕೂಗಿ ಹೇಳಿವೆ.
ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್.
ನಮ್ಮ ಜೊತೆ ಇರುವರೆಂದು ಬುದ್ಧರ ಆ ಮಾರ್ಗವು, ಪೆರಿಯಾರರ ತತ್ವವು, ಬಸವಣ್ಣನ ಚಾರರು, ಸೋಲು ಎಂಬ ಮಾತೆ ಇಲ್ಲ ಮುನ್ನುಗ್ಗುತ್ತ ಸಾಗಿರಿ, ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿರಿ, ಕೋಟಿ ಕಂಠ ಕೂಗಿ ಹೇಳಿವೆ.
ಅಂಬೇಡ್ಕರ್.
ಸೇನೆಯ ಅಧ್ಯಕ್ಷರಾಗಿರುವಂತಹ ಸೂರ್ಯವಂಶಿ ಜಗದೇವ್ ಸೂರ್ಯವಂಶಿ ಅವರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ರಿ. ಅದೇ ರೀತಿ ನಮ್ಮ ಅಬ್ದುಲ್ ರಜಾ ದರ್ಗಾದ ಅಧ್ಯಕ್ಷರಾಗಿರುವಂತಹ ಶಕೀಲ್ ಸುತಾರ್ ಅವರು ಕೂಡ ವೇದಿಕೆ ಮೇಲೆ ಬರ್ಬೇಕಂತೇಳಿ ವಿನಂತಿಸ್ಕೊತಾ ಇದ್ರಿ. ಅದ್ರ ಜೊತೆಗೆ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ.
ಹಿರಿಯರು ಹಾಗೂ ಈ ಹೋರಾಟದ ರೂವಾರಿಗಳಾಗಿರ್ತಕ್ಕಂಥ ರಾಜು ಆಲ್ಗೂರು ಸಾಹೇಬರು ಪ್ರಾಸ್ತಾವಿಕವಾಗಿ ಮತ್ತು ಹೋರಾಟದ ಕುರಿತು ಮತ್ತು ಈ ಕಾರ್ಯಕ್ರಮದ ಕುರಿತು ಮಾತನಾಡಲಿದ್ದಾರೆ.
ಒಂದು ಅರ್ಧ ಗಂಟೆಯಲ್ಲಿ ಎಲ್ಲರೂ ಐದೈದು ನಿಮಿಷದಲ್ಲಿ ಮಾತನಾಡಿ ಸಭೆಯನ್ನು ಮುಗಿಸ್ತೇವೆ. ದಯವಿಟ್ಟು ಬಿಸಿಲಿದ್ರು ಕೂಡ ಬಂದು ಕುರ್ಚಿಯಲ್ಲಿ ಕೂಡ್ಬೇಕು. ಬಿಸಿಲಿನಲ್ಲಿ ನಾವು ಮೆರವಣಿಗೆ ಮಾಡಿದ್ದೇವೆ, ಬಿಸಿಲು ಅಂತ ಹೇಳಿ ನೆರಳಿನ ಆಶ್ರಯ ನೀವು ಪಡೆದ್ರೆ ಹೋರಾಟಕ್ಕೆ ಅರ್ಥ ಇಲ್ಲ. ದಯವಿಟ್ಟು ಕೂಡ್ಬೇಕು ಬಿಸಿಲಿನಲ್ಲಿ ಬಂದು. ಬಂಧುಗಳೇ, ಏನು ಆಗಸ್ಟ್ ಅಕ್ಟೋಬರ್ ಆರನೇ ತಾರೀಕಿಗೆ ಈ ರಾಷ್ಟ್ರದ ಸುಪ್ರೀಂ ಕೋರ್ಟಿನ ನ್ಯಾಯ ಮುಖ್ಯ ನ್ಯಾಯಾಧೀಶರ ಮೇಲೆ ಅಪಮಾನ ಮಾಡ್ತಕ್ಕಂಥ ಒಂದು ಪ್ರಕರಣ ಏನಾಗಿದೆ, ಅದನ್ನು ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಪ್ರಗತಿಪರರು, ಎಲ್ಲ ದಲಿತ ಸಂಘಟನೆಗಳು ಆಗಮಿಸಿದ್ದಾರೆ. ಮುಷರೀಫ್ ಅವರು ಆಗಿರ್ಬೋದು, ಅವರೆಲ್ಲರೂ ಕೂಡ ನಮ್ಮ ಜೊತೆ ನಿಂತಿದ್ದಾರೆ. ನಾನು ವೇದಿಕೆ ಮೇಲೆ ಇರ್ತಕ್ಕಂಥ, ಯಾಕಂದ್ರೆ ಹೆಸರು ತೆಗೆದುಕೊಳ್ತಕ್ಕಂಥ ಸಮಯ ಇಲ್ಲ, ಎಲ್ರಿಗೂ ಕೂಡ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಬಂತೇಜ್ ಅವರನ್ನ ಆದಿಯಾಗಿ ಎಲ್ರಿಗೂ ಕೂಡ ತುಂಬಾ ಹೃದಯದ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನ ಪ್ರಾರಂಭ ಮಾಡ್ತೇನೆ. ಕೇವಲ ಐದು ನಿಮಿಷದಲ್ಲಿ ನನ್ನ ಭಾಷಣವನ್ನು ಮುಗಿಸ್ತಕ್ಕಂಥ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೇನೆ, ಯಾಕಂದ್ರೆ ಸಮಯದ ಪ್ರಜ್ಞೆ ನನಗೂ ಕೂಡ ಇದೆ. ಬಂಧುಗಳೇ, ಇವತ್ತೇನು ಈ ರಾಷ್ಟ್ರದಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ಏನು ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಒಂದು ರಾಜಕೀಯ ವ್ಯವಸ್ಥೆ ಅಧಿಕಾರದಲ್ಲಿದೆ, ಒಂದಿಲ್ಲ ಒಂದು ಹಂತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಆಗ್ತಾ ಇದೆ, ಸಂವಿಧಾನವನ್ನು ಅಲುಗಾಡಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ, ಬಾಬಾ ಸಾಹೇಬ್ ಅವರ ವಿಚಾರಧಾರೆಗಳಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದಕ್ಕೆ ಪೂರಕವಾಗಿ ಇವತ್ತು ಸುಪ್ರೀಂ ಕೋರ್ಟ್ ಜಡ್ಜಿನವರ ಮೇಲೆ ಏನು ಬೂಟ್ ಎಸತಕ್ಕಂಥ ಒಂದು ಹಲ್ಲೆ ಆಗಿದೆ. ಇದು ದೇಶಕ್ಕೆ ನಾಚಿಕೆ ತರ್ತಕ್ಕಂಥ ಒಂದು ಘಟನೆ ಅಂತ ಹೇಳಿಕ್ಕೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾರು ಈ ವ್ಯಕ್ತಿ ಮಾಡಿರ್ತಕ್ಕಂಥ ವ್ಯಕ್ತಿ, ಆರ್ ಎಸ್ ಎಸ್ ನ ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿ, ಮನುವಾದದ ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿ, ಸನಾತನವಾದದ ಹಿನ್ನೆಲೆಯನ್ನು ಪ್ರತಿಪಾದನೆ ಮಾಡ್ತಕ್ಕಂಥ ವ್ಯಕ್ತಿ. ಇದು ಕೇವಲ ಇವತ್ತು ನಡೆದಿರ್ತಕ್ಕಂಥದ್ದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವಿತ ಇರ್ತಕ್ಕಂಥ ಕಾಲದಲ್ಲಿ ಕೂಡ ಅವರಿಗೆ ಅಪಮಾನ ಮಾಡ್ತಕ್ಕಂಥ ಈ ಒಂದು ಕಿಡಿಗೆಗಳನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು ಸುಪ್ರೀಂ ಕೋರ್ಟ್ನಂತ ಉಚ್ಚ ನ್ಯಾಯಾಲಯದ ವರಿಷ್ಠ ನ್ಯಾಯಾಧೀಶರ ಮೇಲೆ ಒಂದು ಬೂಟನ್ನ ಎಸೆಯೋದ್ರ ಮುಖಾಂತರ ಅಪಮಾನ ಮಾಡ್ತಾ ಇದ್ದಾರೆ ಅಂದ್ರೆ ಸಾಮಾನ್ಯ ದೇಶದ ಸಾಮಾನ್ಯ ಪ್ರಜೆಗಳ ಪರಿಸ್ಥಿತಿ ಏನು ಅಂತಕ್ಕಂಥದ್ದನ್ನ ನಾವು ಆಲೋಚನೆ ಮಾಡಬೇಕಾಗಿದೆ. ಗವಾಯಿಯವರು ಅವರ ಹಿನ್ನೆಲೆಯನ್ನು ನೋಡಿದಾಗ ಅವರ ತಂದೆಯವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅತ್ಯಂತ ಪರಮ ಅನುಯಾಯಿಗಳು. ಆರ್ ಬಿ I ಕಟ್ಟೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೊತೆಗೆ ನಿಂತು ಬೌದ್ಧ ಧರ್ಮ ಸ್ವೀಕಾರ ಮಾಡಿರ್ತಕ್ಕಂಥವ್ರು. ಮುಂದೆ ರಾಜ್ಯಸಭೆ ಸದಸ್ಯರಾಗಿ ಅವರ ತಂದೆಯವರು ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಎರಡು ರಾಜ್ಯಗಳ ರಾಜ್ಯಪಾಲರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಅವರ ಮಗ ಸಂಪೂರ್ಣ ಪ್ರತಿಭೆಯ ಮುಖಾಂತರ ಆ ಹುದ್ದೆಗೆ ಇರ್ತಕ್ಕಂಥವ್ರು. ಅವ್ರೇನು ಹೇಳಿಲ್ಲ, ಜಜ್ಮೆಂಟ್ ನಲ್ಲಿ ಇದನ್ನು ಬರೀಲಿಲ್ಲ ಅವರು. ನೀವು ವಿಷ್ಣುವಿನ ಮೂರ್ತಿಯನ್ನ ನೀವು ಮಾಡ್ಕೋಬೇಕಾದ್ರೆ ನೀವು ಪ್ರಾರ್ಥನೆ ಮಾಡಿ ಅಂತಕ್ಕಂಥದ್ದನ್ನು ಜಜ್ಮೆಂಟ್ ನಲ್ಲಿ ಬರ್ಲಿಲ್ಲ. ಕೇವಲ ಔಪಚಾರಿಕವಾಗಿ ಒಂದು ಮಾತನ್ನು ಮಾತ್ರ ಅವರು ಹೇಳಿದ್ರು. ಆ ಒಂದೇ ಒಂದು ಮಾತನ್ನು ಹೇಳಿದ್ದಕ್ಕೆ ಇಡೀ ದೇಶದ ಸನಾತನವಾದಿಗಳು ಇವತ್ತು ದೇಶದ ಉದ್ದಗಲೂ ಕೂಡ ಅವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅತ್ಯಂತ ಕೀಳಾಗಿ ಅವ್ರನ್ನ ಕಾಣ್ತಕ್ಕಂಥದ್ದನ್ನು ನೋಡಿದ್ದೇವೆ. ಇವತ್ತು ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಇದು ಇಷ್ಟಕ್ಕೆ ನಿಲ್ಲಿಲ್ಲ. ಇವತ್ತು ದಲಿತರ ಮೇಲೆ ಯಾವ ರೀತಿ ಅಪಮಾನ ಆಗ್ತಾ ಇದೆ ಅಂತ ಹೇಳಿದ್ರೆ, ಉತ್ತರ ಪ್ರದೇಶ ಆಗಿರ್ಬೋದು, ಬಿಹಾರ ಆಗಿರ್ಬೋದು, ಹರಿಯಾಣ ಆಗಿರ್ಬೋದು, ಇವತ್ತು I P S ಇರ್ತಕ್ಕಂಥ ಒಬ್ಬ ಹುದ್ದೆಯಲ್ಲಿ ಇರ್ತಕ್ಕಂಥ ಪೂರಣ್ ಕುಮಾರ್ ಅಂತಕ್ಕಂಥ ಒಬ್ಬ ಎ ಡಿ ಜಿ ಹುದ್ದೆಯಲ್ಲಿ ಇರ್ತಕ್ಕಂಥ ದಲಿತ ವ್ಯಕ್ತಿ ಮೇಲ್ಜಾತಿಯ ಕಿರುಕುಳವನ್ನು ಸಹಿಸದೆ, ಅಪಮಾನವನ್ನು ಸಹಿಸದೆ, ನಿಂದನೆಯನ್ನು ಸಹಿಸದೆ ಆತ್ಮಹತ್ಯೆಗೆ ಶರಣಾಗ್ತಕ್ಕಂಥ ಪರಿಸ್ಥಿತಿ ರಾಷ್ಟ್ರದಲ್ಲಿ ನಿರ್ಮಾಣ ಆಗ್ತಾ ಇದೆ. ಆ ಪೂರಣ್ ಕುಮಾರ್ ಅವರ ಹೆಂಡತಿಯು ಕೂಡ I A S ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರಾಜ್ಯದಲ್ಲಿ ಇವತ್ತು ಒಬ್ಬ ಎ ಎಸ್ ಐ ಕೂಡ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾನೆ. ಹೀಗೆ ಅಪಮಾನಗಳ ಮೇಲೆ ಅಪಮಾನ ಆಗ್ತಕ್ಕಂಥದ್ದನ್ನು ನೋಡಿದ್ದೇವೆ.
ಇವತ್ತು ಯಾವ ವ್ಯಕ್ತಿ ಗಾಂಧೀಜಿ ಅವರ ಮೇಲೆ ಗುಂಡನ್ನು ಹಾಕಿ ಬಿಜೆಪಿ ಅವರು ಆರ್ ಎಸ್ ಎಸ್ ನವರ ಒಂದು ಆಶೀರ್ವಾದದಿಂದ ನಾವು ಹೊರಗೆ ಉಳಿತೇವೆ ಅಂತಕ್ಕಂಥ ಭಾವನೆ ಆ ಕಾಲದಲ್ಲಿ ಇತ್ತು. ಅದೇ ಬಡ ಬಲಪಂಥೀಯ ಭಾವನೆ, ಬಲಪಂಥೀಯರ ರಕ್ಷಣೆ ನಮಗಿದೆ ಅಂತ ಹೇಳಿ ಇವತ್ತು ಬೂಟ್ ಎಸೆಯಲಿಕ್ಕೆ ಕಾರಣಕರ್ತರಾಯಿತು ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಬೇಕಾಗ್ತಾ ಇದೆ. ಬಂಧುಗಳೇ, ಇವತ್ತು ಹಿಂದೆ ಸಾವಿತ್ರಿಬಾಯಿ ಫುಲೆ ಅವರಾಗಿರ್ಬೋದು, ಮಹಾತ್ಮ ಗಾಂಧೀಜಿ ಅವ್ರ ಮೇಲೆ ಹಲ್ಲೆ ಆಗಿರ್ಬೋದು, ಈ ಎಲ್ಲ ಘಟನೆಗಳನ್ನ ಇವತ್ತು ಸಾವಿತ್ರಿಬಾಯಿ ಫುಲೆ ಅವ್ರ ಮೇಲೆ ಹಲ್ಲೆಯನ್ನು ಎಸತಕ್ಕಂಥದ್ದಾಗಿರ್ಬೋದು, ಗಾಂಧೀಜಿ ಅವ್ರ ಮೇಲೆ ಗುಂಡನ್ನು ಹಾಕ್ತಕ್ಕಂಥದ್ದಾಗಿರ್ಬೋದು, ಇವತ್ತು ನಮ್ಮ ಸಿ ಎ ಜಿ ಅವ್ರ ಮೇಲೆ ಚಪ್ಪಲ್ ಬೂಟನ್ನು ಎಸತಕ್ಕಂಥದ್ದಾಗಿರ್ಬೋದು ಹೇಳಿಕೆ ಬಯಸ್ತಾ ಇದ್ದೇನೆ. ಇವತ್ತು ಮೊನ್ನೆ ಇದೇ ಘಟನೆಗೆ ಸಂಬಂಧಪಟ್ಟಂತೆ ಇಂಥ ಘಟನೆಗಳನ್ನ ಖಂಡನೆ ಮಾಡಲಿಕ್ಕೆ ಆರ್ ಎಸ್ ಎಸ್ ನ ಬ್ಯಾನ್ ಮಾಡಬೇಕು ಅಂತಕ್ಕಂಥ, ಆರ್ ಎಸ್ ಎಸ್ ನ ಮತಿವಾದಿ ಸಂಘಟನೆಯನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು, ಒಂದು ಲೆಟರ್ ಅನ್ನ ಮುಖ್ಯಮಂತ್ರಿಗಳಿಗೆ ಬರೆದ್ರು. ಇವತ್ತು ವ್ಯಾಪಕವಾಗಿ ಬಿಜೆಪಿ ಅವರು, ಆರ್ ಎಸ್ ಎಸ್ ನವರು, ಮನುವಾದಿಗಳು, ಸನಾತನವಾದಿಗಳು ಕೂಡ ಅವರು ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಅತ್ಯಂತ ಅಶ್ಲೀಲವಾಗಿ ನಿಂದನೆ ಮಾಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಅವರ ಒಂದು ಅಭಿಯಾನವನ್ನು ಕೂಡ ಚಾಲು ಮಾಡಿದ್ದಾರೆ. ಆರ್ ಎಸ್ ಎಸ್ ಅನ್ನು ಆರ್ ಎಸ್ ಎಸ್ ಅನ್ನ ನಾವು ಪ್ರೀತಿಸ್ತಾ ಇದ್ದೇವೆ ಅಂತ ಹೇಳಿ ದೇಶದ ಉದ್ದಗಲಕ್ಕೂ ಕೂಡ ಇವತ್ತು ನಾವು ಆರ್ ಎಸ್ ಎಸ್ ಅನ್ನ ಪ್ರೀತಿಸ್ತೇವೆ ಅಂತಕ್ಕಂಥ ಬೋರ್ಡನ್ನು ಹಾಕೊಂಡು ಅವರು ತಿರುಗಾಡ್ತಾ ಇದ್ದಾರೆ. ಅವರಿಗೆ ನಾವು ಹೇಳ್ಬೇಕಾಗ್ತಾ ಇದೆ, ನೀವು ಆರ್ ಎಸ್ ಎಸ್ ಅನ್ನು ಪ್ರೀತಿಸಿದ್ರೆ ನಾವು ಈ ದೇಶದ ಸಂವಿಧಾನವನ್ನ ಪ್ರೀತಿಸ್ತಾ ಇದ್ದೇವೆ, ಅಂಬೇಡ್ಕರ್ ವಾದವನ್ನ ಪ್ರೀತಿಸ್ತಾ ಇದ್ದೇವೆ, ಬುದ್ಧನ ವಿಚಾರವನ್ನ ಪ್ರೀತಿಸ್ತಾ ಇದ್ದೇವೆ, ಬಸವಣ್ಣನ ವಿಚಾರವನ್ನ ಪ್ರೀತಿಸ್ತಾ ಇದ್ದೇವೆ, ಈಶ್ವರ ಅಲ್ಲಾನ ವಿಚಾರಗಳನ್ನ ನಾವು ಪ್ರೀತಿಸ್ತೇವೆ ಅಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳ್ಬೇಕಾಗ್ತಾ ಇದೆ. ಬಂಧುಗಳೇ, ಇವತ್ತು ಎರಡ್ ಸಾವಿರದ ಹದಿನಾಲ್ಕರಿಂದ ಇವತ್ತು ನಾವು ಅವಲೋಕನ ಮಾಡಬೇಕಾಗಿದೆ ಈ ದೇಶದಲ್ಲಿ ಯಾವ ರೀತಿಯಾಗಿ ಈ ಒಂದು ಬಲಪಂಥೀಯರು ಯಾವ ರೀತಿಯಾಗಿ ಸಂವಿಧಾನಾತ್ಮಕ ವಿಚಾರಗಳ ಮೇಲೆ ನಿರಂತರವಾಗಿ ಹಲ್ಲೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇವತ್ತು ಈ ಘಟನೆಯನ್ನ, ಇಂಥ ಒಂದು ಸಂವಿಧಾನಾತ್ಮಕ ಬಿಕ್ಕಟ್ಟಿನ ವಿಷಯದ ಘಟನೆಯನ್ನ ಟೀಕಿಸ್ತಕ್ಕಂಥ ವಿಚಾರದಲ್ಲಿ ಇವತ್ತು ಯಾರು ಪ್ರಗತಿಪರರು ಅನೇಕ ಜನ ಮುಂದೆ ಬರದೇ ಇರ್ತಕ್ಕಂಥದ್ದು ನಮ್ಮ ದುರ್ದೈವ, ಈ ದೇಶದ ದುರ್ದೈವ. ಇದನ್ನ ಟೀಕೆ ಮಾಡಿರ್ತಕ್ಕಂಥ ಕೇವಲ ಸಿದ್ದರಾಮಯ್ಯನವರು, ಖರ್ಗೆ ಅವರು, ಮಹದೇವಪ್ಪನವರು, ರಾಹುಲ್ ಗಾಂಧಿ ಅವರನ್ನು ಬಿಟ್ರೆ ಬೇರೆ ಯಾರು ಕೂಡ ಇವತ್ತು ಇದನ್ನ ಟೀಕೆ ಮಾಡಲಿಲ್ಲ, ಘಟನೆಯನ್ನ ಖಂಡಿಸ್ಲಿಲ್ಲ. ಪ್ರಧಾನಮಂತ್ರಿಗಳು ಈ ಘಟನೆಯನ್ನ ಆದು ಎಂಟು ಗಂಟೆ ನಂತರ ಇದನ್ನು ಖಂಡಿಸ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ರೆ ಈ ಘಟನೆ ನಡಿಬಾರ್ದಿತ್ತು,
ಬೇಕಾ ಸರ್?
ಆದ್ರೆ ಸಿ ಎ ಜಿ ಅವರು ಬಹಳ ದೊಡ್ಡ ಉದಾರತೆಯನ್ನು ತೋರಿಸಿದ್ದಾರೆ, ದೊಡ್ಡ ಗುಣವನ್ನು ತೋರಿಸಿ ಅಪರಾಧಿಯನ್ನ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿ. ಆದ್ರೆ ಅವ್ರು ಎಲ್ಲಿಯೂ ಕೂಡ ಈ ಬೂಟ್ ಎಸೆದಂತ ಅಪರಾಧಿಗೆ ಶಿಕ್ಷೆ ಆಗ್ಬೇಕಂತಕ್ಕ ನಿಟ್ಟಿನಲ್ಲಿ ಅವನನ್ನ ಜೈಲಿಗೆ ಹಾಕಬೇಕು, ಅವನ ಮೇಲೆ ಎಫ್ I R ಆಗ್ಬೇಕಂತಕ್ಕ ನಿಟ್ಟಿನಲ್ಲಿ ಯಾವ ಮಾತನ್ನು ಕೂಡ ಪ್ರಧಾನಮಂತ್ರಿಗಳು ಆಡಿದ ಆಡ್ತಕ್ಕಂಥ ಕೆಲಸ ಮಾಡಲಿಲ್ಲ. ಅದು ನಮ್ಮೆಲ್ಲರ ಒಂದು ದುರ್ದೈವ ಅಂತ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಕಳೆದ ಒಂದು ಹದಿನೈದು ಇಪ್ಪತ್ತು ದಿನಗಳ ಹಿಂದೆ ಈ ಬಸವಣ್ಣನ ಸಂಸ್ಕೃತಿಯ ಒಂದು ಯಾತ್ರೆ ಈ ರಾಜ್ಯದ ಉದ್ದಗಲಕ್ಕೂ ಕೂಡ ನಡೀತು. ಬಸವಣ್ಣನ ಸನಾತನವಾದವನ್ನ ವಿರೋಧ ಮಾಡ್ತಕ್ಕಂಥ ಅನೇಕ ಸ್ವಾಮೀಜಿಗಳು, ಜಾತಿವಾದವನ್ನ ವಿರೋಧ ಮಾಡ್ತಕ್ಕಂಥ ಅನೇಕ ಸ್ವಾಮೀಜಿಗಳು ಜಿಲ್ಲೆಯಲ್ಲಿ ತಿರುಗಾಡಿ ಒಂದು ಪ್ರತ್ಯೇಕ ಲಿಂಗಾಯತ ಧರ್ಮ ಆಗ್ಬೇಕು ಅಂತ ಹೇಳಿ ಒಂದು ವಿಚಾರವನ್ನು ಮಾಡಿ ಬಸವಣ್ಣನ ಮತ್ತು ಅಂಬೇಡ್ಕರ್ ವಿಚಾರಧಾರೆಗಳನ್ನ ಎತ್ತಿ ಹಿಡ್ತಕ್ಕಂಥ ಕೆಲಸ ಮಾಡಿದ್ರು. ಆದ್ರೆ ಇದೇ ಆರ್ ಎಸ್ ಎಸ್ ನ ಹಿನ್ನೆಲೆ ಇರ್ತಕ್ಕಂಥ ಈ ಕನ್ನೇರ್ ಮಠದ ಸ್ವಾಮೀಜಿಯವರು ಅವರನ್ನ ಅತ್ಯಂತ ಹೀನಾಯನವಾಗಿ ಟೀಕಾ ಮಾಡಿದ್ರು. ಅವರನ್ನ ಬೂಟ್ಲೆ ಹೊಡಿಬೇಕಂತ ಹೇಳಿದ್ರು. ಸೋಳೆ ಮಕ್ಕಳು ಅಂತಕ್ಕಂಥ ಪದವನ್ನು ಸ್ವಾಮೀಜಿಯವ್ರ ಬಾಯಿಂದ ಉಪಯೋಗ ಮಾಡಿದ್ರು. ಅಂದ್ರೆ ಯಾವ ಸ್ವಾಮೀಜಿಗಳು ಕೂಡ ಕೆಲವು ಬಸವಣ್ಣ ವಿಚಾರಗಳನ್ನ ಇಟ್ಟುಕೊಂಡು ಬಿಟ್ಟ ಹೊರತುಪಡಿಸಿದ್ರೆ ಎಲ್ಲಾ ಸ್ವಾಮೀಜಿಗಳು ಕೂಡ ಇವತ್ತು ಜಾತಿವಾದಿಗಳಾಗಿದ್ದಾರೆ, ಆರ್ ಎಸ್ ಎಸ್ ನ ಮುಖವಾಣಿಗಳಾಗಿದ್ದಾರೆ. ಇದು ನಮ್ಮೆಲ್ಲರೂ ಕೂಡ ಬಹಳ ದುರ್ದೈವದ ಸಂಗತಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಆರ್ ಎಸ್ ಎಸ್ ನ ವಿಚಾರಧಾರೆ ಅಂತ ಹೇಳಿದ್ರೆ ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಏನು ಗೋಲ್ವಾಲ್ಕರ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಮಾಡ್ತಾ ಇದ್ದಾರೆ. ನಾವು ಯಾಕೆ ಆರ್ ಎಸ್ ಎಸ್ ಅನ್ನ ವಿರೋಧ ಮಾಡ್ತಾ ಇದ್ದೇವೆ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಅಂತ ಹೇಳಿದ್ರೆ, ಆ ಗೋಲ್ವಾಲ್ಕರ್ ಅವರು ಆ ಕಾಲದಲ್ಲಿ ಅವತ್ತ ಸ್ವತಂತ್ರ ಬರೋಕ್ಕಿಂತ ಪೂರ್ವ ನಂತರ ಪೂರ್ವದಲ್ಲಿ ಬಂಚ್ ಆಫ್ ಥಾಟ್ಸ್ ಅಂತಕ್ಕಂಥ ಅವ್ರ ಪುಸ್ತಕದಲ್ಲಿ ಏನು ಹೇಳಿದ್ರು ಅಂತ ಹೇಳಿದ್ರೆ, ನಾವು ಈ ದೇಶಕ್ಕೆ ಸ್ವತಂತ್ರ ಬರುವುದನ್ನು ಸ್ವಾಗತ ಮಾಡ್ತಾ ಇದ್ರು ಕೂಡ ಈ ದೇಶಕ್ಕೆ, ದೇಶದಲ್ಲಿರ್ತಕ್ಕಂಥ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಮುಸ್ಲಿಮರಿಗೆ ನೀವು ಸ್ವಾತಂತ್ರ್ಯವನ್ನು ಕೊಡೋದಾದ್ರೆ ನಾವು ಗುಲಾಮ್, ಬ್ರಿಟಿಷರ ಗುಲಾಮರಾಗಿ ಇರ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಹೇಳುದು. ಅಂದ್ರೆ ಆರ್ ಎಸ್ ಎಸ್ ನ ವಿಚಾರಧಾರೆ ಎಂದಿಗೂ ಕೂಡ ಈ ದಲಿತರ ಪರವಾಗಿ ಇಲ್ಲ ಅಂತಕ್ಕಂಥ ವಿಚಾರವನ್ನ ನಾವು ಹೇಳ್ಬೇಕಾಗ್ತಾ ಇದೆ. ಬಂಧುಗಳೇ, ನಾನು ಹೆಚ್ಚಿಗೆ ಮಾತನಾಡದೆ, ನಾವು ನಮ್ಮ ಉದ್ದೇಶ ನ್ಯಾಯ ಮತ್ತು ಹಕ್ಕುಗಳ ರಕ್ಷಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ದೇಶದಲ್ಲಿ ಇನ್ನು ಮುಂದೆ ನಿರಂತರವಾಗಿ ಹೋರಾಟ ಮಾಡ್ಬೇಕಾಗ್ತಾ ಇದೆ. ಮತೀವಾದಿಗಳು, ಸನಾತನವಾದಿಗಳು ಇವತ್ತು ಹೆಚ್ಚು ಶಕ್ತಿಯನ್ನು ಪಡ್ಕೊಳ್ತಕ್ಕಂಥ ಸಂದರ್ಭ ಇದೆ. ಇವತ್ತು ಸಂವಿಧಾನವನ್ನ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಸಂದರ್ಭ ಇದೆ. ಇವತ್ತು ಯಾರೋ ಏನು ಗ್ವಾಲಿಯರ್ನಲ್ಲಿ ಒಬ್ಬ ನಿರಂತರವಾಗಿ ಒಬ್ಬ ಒಬ್ಬ ವಕೀಲ, ನ್ಯಾಯವಾದಿ ಅವನು ಯಾವ ರೀತಿಯಾಗಿ ಖಂಡಿಸಿದ್ರು ಕೂಡ, ಯಾವ ಪದಗಳಲ್ಲಿ ಖಂಡಿಸಿದ್ರು ಕೂಡ ನಮ್ಮ ಯಾರ್ದು ಸಿಟ್ಟು ಹೋಗಂಗಿಲ್ಲ ಅಂತ ಕೆಟ್ಟ ಪದಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸಂವಿಧಾನವನ್ನ ಟೀಕೆ ಮಾಡ್ತಾ ಇದ್ದಾನೆ. ವಕೀಲರ ಸಂಘದ ಅಧ್ಯಕ್ಷನಾಗಿ, ರಾಜ್ಯದ ಅಧ್ಯಕ್ಷನಾದಂತ ಒಬ್ಬ ವಕೀಲ ಮಧ್ಯಪ್ರದೇಶದಲ್ಲಿ ಗ್ವಾಲಿಯರ್ನಲ್ಲಿ ಅಂಬೇಡ್ಕರ್ ಮೂರ್ತಿಯನ್ನು ಕೂಡ ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಹಾಕ್ಲಿಕ್ಕೆ ಬಿಡದೇ ಇರತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಬೇರೆ ಬೇರೆ ಪಕ್ಷದಲ್ಲಿ ಇರ್ತಕ್ಕಂಥ, ವಿಶೇಷವಾಗಿ ಹಿಂದುಳಿದ ವರ್ಗದವರು, ದಲಿತರು ಮತ್ತು ಏನು ಅಲ್ಪಸಂಖ್ಯಾತರು, ನೀವೇನು ಆರ್ ಎಸ್ ಎಸ್ ಬಜರಂಗ ದಳದ ಜೊತೆ ನೀವಿದ್ದೀರಿ, ನಿಮ್ಮ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಏನು ಇವತ್ತು ನಮ್ಗೆ ಅಪಮಾನ ಆಗ್ತಾ ಇದೆ, ಸಂವಿಧಾನಕ್ಕೆ ಅಪಮಾನ ಆಗ್ತಾ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅಪಮಾನ ಆಗ್ತಾ ಇದೆ. ಇವತ್ತು ಖರ್ಗೆ ಅಂತ ಒಬ್ಬ ಮಂತ್ರಿ ಇವತ್ತು ಬಿ ಆರ್ ಎಸ್ ಎಸ್ ನ ಅವ್ರೇನು ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ಬೇಕಂತ ಹೇಳಿಲ್ಲ. ಆರ್ ಎಸ್ ಎಸ್ ನ ಚಟುವಟಿಕೆಗಳು ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ, ಧಾರ್ಮಿಕ ಸ್ಥಳದಲ್ಲಿ ನಡೆಸಬಾರ್ದು, ಅದಕ್ಕೆ ಆದೇಶ ಮಾಡ್ಬೇಕಂತ ಹೇಳಿದ್ರು. ಅದನ್ನೇ ದೊಡ್ಡದು ಮಾಡಿ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಟೀಕೆ ಮಾಡ್ತಕ್ಕಂಥ ಕೆಲಸ ಆಗಿದೆ. ಇವತ್ತು ವೇದಿಕೆ ಮೇಲೆ ಅನೇಕ ಜನ ಮಾತನಾಡ್ತಕ್ಕಂಥವ್ರು ಇದ್ದಾರೆ. ಅವರೆಲ್ಲರೂ ಕೂಡ ಅವ್ರು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಇವತ್ತು ನಾವು ಇನ್ನೂ ಈ ಸಭೆಯನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ಬೇಕಾಗಿತ್ತು. ಎಲ್ಲೋ ಒಂದ್ ಕಡೆ ಎಡವಿದ್ವಿ ಅಂತ ಹೇಳಿ ಅನಿಸ್ತಾ ಇದೆ. ಅಂದ್ರೆ ಪೊಲೀಸರು ಕೂಡ ಕಳೆದ ಸಲ ಬಹಳ ದೊಡ್ಡ ಸಹಕಾರ ಕೊಟ್ಟಿದ್ರು. ಈ ಸಲ ಅನೇಕ ಗಾಡಿಗಳು ಈ ನಮ್ಮ ಈ ಆ ಪ್ರತಿಭಟನೆಯಲ್ಲಿ ಭಾಗವಹಿಸದೇ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡಿದ್ರು. ಅದು ಯಾಕೋ ಏನೋ ನನಗೆ ಅರ್ಥ ಆಗ್ಲಿಲ್ಲ. ನಾನು ಕೂಡ ಎಸ್ ಪಿ ಸಾಹೇಬ್ರ ಜೊತೆ ಮಾತಾಡ್ತೇನೆ, ಮುಂದೆ ಹಿಂಗಾಗದ ರೀತಿಯಲ್ಲಿ. ಯಾಕಂದ್ರೆ ಇದು ಹೋರಾಟ ಕೊನೆ ಅಲ್ಲ. ಯಾವತ್ತು ಯಾವುದೇ ಹೋರಾಟಕ್ಕೆ ಯಾವುದೇ ರಾಜಕೀಯ ಆಶ್ರಯವನ್ನು ಪಡೆಯದೆ, ಯಾವ ಎಂ ಎಲ್ ಗಳಿಗೆ ಕೂಡ ನೀವು ಹಣ ಪಡೆಯದೆ ಸ್ವಂತ ನೀವಾಗೆ ಬಂದ್ರೆ ಮಾತ್ರ ಈ ಸಭೆ ಯಶಸ್ವಿ ಆಗ್ತಾ ಇದೆ. ಈ ಪ್ರಜ್ಞೆ ನಿಮ್ಮೆಲ್ಲರಲ್ಲಿ ಇರಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ನಾನು ನನ್ನ ಮಾತನ್ನ ಮುಗಿಸ್ತೇನೆ. ಬಂದಿರತಕ್ಕಂಥ ಎಲ್ಲರೂ ಕೂಡ ಅಭಿನಂದಿಸಿ, ಮಾಧ್ಯಮದವರಿಗೆ ಅಭಿನಂದಿಸಿ, ಬಂದೇಜಿಯವರಲ್ಲಿ ಅಭಿನಂದಿಸಿ, ಸ್ವಾಮೀಜಿಗಳಲ್ಲಿ ಅಭಿನಂದಿಸಿ ಮತ್ತು ತಮ್ಮೆಲ್ಲರೂ ಕೂಡ ಅಭಿನಂದಿಸಿ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಒದರಿ ಜೋರ. ಜೈ ಭೀಮ್, ಜೈ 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 ಭೀಮ್. ದಲಿತ ಸಂಘಟನೆ ಒಕ್ಕೂಟ, ಅಲ್ಪಸಂಖ್ಯಾತರ ಮತ್ತು ಹಿಂದೂ ವರ್ಗಗಳ ಒಕ್ಕಟ್ಟ, ರೈತ, ಕಾರ್ಮಿಕ, ವಿದ್ಯಾರ್ಥಿ, ಮಹಿಳಾಪರ, ಬಸವಪರ, ಪ್ರಗತಿಪರ ಸಂಘಟನೆ ಒಕ್ಕಟ್ಟದಿಂದ ನಾವು ಇವತ್ತು ಹೋರಾಟ ಮಾಡಿವಿ. ಈ ಹೋರಾಟಕ್ಕೆ ತೊಡೆ ಯಾರ ಬ್ರೇಕ್ ಹೊಡೆಸಿ ಅಲ್ಲಲ್ಲಿ ನಿಂದಿರ್ಸ್ಯಾರ ಗೊತ್ತಿಲ್ಲ. ಬಹಳ ಸಕ್ಸಸ್ ಆಗೈತಿ. ಯಾರು ಏನ್ ಮಾಡಿದ್ರು ಸಂಬಂಧ ಇಲ್ಲ. ನಮ್ಮ ಹೋರಾಟ ನಮ್ಗೆಲ್ಲ ಬೀದಿ ಬತ್ತಿ ವ್ಯಾಪಾರ ಅವರು ಮತ್ತ ನಮ್ಮ ಮಾರ್ಕೆಟ್ ಅವರು ಎಲ್ಲಾರು ನಮ್ಗ ಸಾಥ್ ಕೊಟ್ಟಾರ. ಎಲ್ಲಾರ್ಕಿಂತ ನೀವು ಬಂದಿದ್ ನಮ್ಗ ಬಹಳ ಬಹಳ ನೀವು ಸಾಥ್ ಕೊಟ್ಟಿರಿ, ನೀವು ನಮ್ಗ ಖುಷಿ ತಂದಿರಿ. ಇದು ಒಬ್ರ ಸುಪ್ರೀಂ ಕೋರ್ಟ್ ಜಡ್ಜ್ಗೆ ಒಗ್ದಿದ್ದಿಲ್ಲ ಇದು. ಇದು ನಮ್ಮ ಸಂವಿಧಾನಗ ನಮ್ಗೆ ಒಗ್ದಿದ್ದದ. ಇಂಥವು ಯಾರು ಮಾಡಬಾರ್ದಂತ ಇದೆ. ಪ್ರಧಾನ ಮಂತ್ರಿ ಮೋದಿ ಅವ್ರಗ, ಗೃಹ ಮಂತ್ರಿ ಅಮಿತ್ ಶಾ ಅವ್ರ ಹೋಗಿದ್ರೆ ಏನ್ ಮಾಡ್ತಿದ್ರಿ? ಇದು ಬೇಕತ್ಲೆ ಹೋಗೋದು ಒಂದು ಸುಪ್ರೀಂ ಕೋರ್ಟ್ ಮ್ಯಾಜಿಸ್ಟ್ರೇಟ್ ಹೋಗ್ತಿಲ್ಲ, ಒಂದ್ ಸರ್ಕಾರಕ್ಕೆ ಹೋಗ್ತೈತಿ, ಬಿಜೆಪಿ ಸರ್ಕಾರಕ್ಕೆ ಅಂತ ನಾ ಹೇಳ್ತೀನಿ. ಇದು ಬೇರೆಯವ್ರು ಆಗಬಾರ್ದಂತ ಅವಂಗ ಗಲ್ ಶಿಕ್ಷೆ ಮಾಡಬೇಕು. ಕೇಸ್ ಅವರು ಹೊಟ್ಟೆ ಮಾಡಿಲ್ಲ. ಯಾಕೆ ಮಾಡಿಲ್ಲ? ಇಲ್ಲಿ ಒಂದ್ ಯಾವ್ದಾರ ಒಂದ್ ಕೇಸ್ ಮಾಡಿದ್ರ ಸರ್ಕಾರದಲ್ಲಿ ಸೋಮೋಟು ಕೇಸ್ ಮಾಡಬೇಕು, ಅವಂಗ ಅರೆಸ್ಟ್ ಮಾಡಬೇಕು. ತಂದು ಒಂದು ಮ್ಯಾಜಿಸ್ಟ್ರೇಟ್ ಅವ್ರು ಮಾಡಿದ್ರೆ ಯಾರು ಜಾಮೀನ್ ಮ್ಯಾಗ ಬಿಡಂಗಿಲ್ಲ. ಅವ್ನ್ ಗಲ್ ಶಿಕ್ಷೆ ಮಾಡ್ಬೇಕು, ಇಲ್ಲಿ ಗುಂಡ ಗುಂಡ ಹಾಕ್ಬೇಕು ಕೋರ್ಟ್ ಮುಂದೆ. ಬೇರೆಯವ್ರಿಗೆ ಮಾಡಬಾರ್ದು ಹಂಗ. ಇದಕ್ಕೆ ಬರೇ ನಾವು ಹೋರಾಟ ಮಾಡ್ಕೂತ್ರ ನಡೆಯಂಗಿಲ್ಲ. ಇದಕ್ಕೆ ಎಲ್ಲಾರ್ಗು ಹೋರಾಟ ಮಾಡಿ ಅದಕ್ಕೆ ನ್ಯಾಯ ಸಿಗುತ್ತನ ನಾವು ಬೆನ್ನತ್ತಬೇಕು. ಒಂದು ಸುಪ್ರೀಂ ಕೋರ್ಟ್ ಮ್ಯಾಚ್ ಜಡ್ಜ್ ಅಂದ್ರ ಅವ್ರು ಏನ್ ಹೇಳ್ತಾರ ಅದೇ ಫೈನಲ್. ಪ್ರಧಾನ ಮಂತ್ರಿ ಹೇಳಿದ್ರು ಫೈನಲ್ ಇಲ್ಲ. ಜಡ್ಜ್ ಅವ್ರು ಹೇಳಿದ್ರ ಅದಕ್ಕೆ ಪ್ರಧಾನ ಮಂತ್ರಿನೂ ಕೇಳ್ಬೇಕು, ನಾವು ಕೇಳ್ಬೇಕು, ನೀವು ಕೇಳ್ಬೇಕು. ಇದು ಅಂಬೇಡ್ಕರ್ ಸಾಹೇಬ್ರು ಬರ್ದಿದ್ದ ಸಂವಿಧಾನ ಅದ. ಈ ಸಂವಿಧಾನ ಚೇಂಜ್ ಮಾಡೋದು ಅದು ಮಾಡೋದು ನಿಮ್ಮ ಅಪ್ಪನ ಕೈಲೇನು ಆಗಂಗಿಲ್ಲ. ಇದು ಬಿಟ್ಟು ಬಿಡ್ರಿ. ಇದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದ್ ಕೊಟ್ಟಾರ. ಅದರೊಳಗೆ ನಾವು ನಡಿಬೇಕು, ನೀವು ನಡಿಬೇಕು, ಎಲ್ಲಾರು ಕೂಡಿ ನಡಿಬೇಕು. ನಮ್ಗ ನಮ್ ये हमारा देश का संविधान है, किसके बाप का नहीं है। ये अंबेडकर साहब लिख को दिए संविधान है, इसके मुताबिक ही चलेंगे, हमें इसके साथ ही रहेंगे। कौन क्या बोले तो हमारा संबंध नहीं होता। आज हमारे प्रियंका खड़गे उन्होंने उन्होंने बयान करो कर को लिख को दिए, बोले नहीं बयान करो कर को, उस उनको कैसा होना वैसा गालियां दे रहे हैं। उन्होंने बोल रहे हैं ನಿಮ್ಗೆ ಯಾರು ಕಲ್ಸ್ಯಾರ ಅಂತ ಕರ್ಕು ಕೇಳಾಕತ್ತಾರ. ये सिखाते हैं क्या बूट भेके वाले के बारे में की नहीं बोले भी हैं भी एक एम एल ए हैं सिटी के, ಎಲ್ಲ सब जात एक है।
वोट लेने के तक एक है भी, इसके बारे में की नहीं बोल रहे? उसे शूट करो, फांसी दो कर को कहा को बोलेंगे? ಎಲ್ಲಾ ಜಾತಿ ಒಂದೇ ಅದ ಅಂತ ಹೇಳ್ತಾರ ಇಲ್ರಿ? ಓಟ್ ತಗೊಳಕ್ ನೀವೆಲ್ಲಾರು ಓಟ್ ಅವ್ರಿಗೆ ಹಾಕ್ತೀರಿ ಅಂತ ಅವ್ರು ಹೇಳ್ತಾರೆ ಜಾತಿ ಮ್ಯಾಗ. ಇದ್ರ ಮ್ಯಾಗ ಹೇಳ್ಬೇಕು. ಇದನ್ನು ಒಂದು ಕಡಿಮೆ ಜಾತಿ ಅವ್ರು ಒಂದ್ ಜಡ್ಜ್ ಅದಾರ, ಅವ್ರಿಗೆ ಹೇಳಬಾರ್ದು. ಯಾವ ये संविधान हमारा है कर कमे है. बाबा साहब अंबेडकर लिख को दी कर को सो भी संविधान के अंदर चलेंगे. ऐसा कौन भी करे तो भी उसे सजा देने के वास्ते पीट लगेंगे. नमस्ते.
ಶರಣು ಶರಣಾರ್ಥಿಗಳು. ಇತ್ತೀಚಿನ ದಿನಗಳಲ್ಲಿ ಯಾಕೋ ಏನೋ ಈ ದೇಶದಲ್ಲಿ ದಲಿತರ ಮೇಲೆ ನಿರಂತರವಾಗಿ ಹಲ್ಲೆ ನಡೀತಾ ಇದೆ. ಮತ್ತೆ ಕಳೆದ ಒಂದು ವಾರದಿಂದ ದೇಶದಲ್ಲಿನೇ ಇವತ್ತ ಗಲಭಿಸಿ ಎಬ್ಬಿಸುವಂತ ಕೆಲಸವನ್ನ ಮನುವಾದಿಯಾಗಿರ್ತಕ್ಕಂಥ ಒಬ್ಬ ವಕೀಲ, ದೇಶದ ಅತ್ಯಂತ ಶ್ರೇಷ್ಠ ಮುಖ್ಯ ನ್ಯಾಯ ನ್ಯಾಯಮೂರ್ತಿಯಾಗಿರ್ತಕ್ಕಂಥ ಗೌರವಾನ್ವಿತ ಬಿ ಆರ್ ಗವಾಯಿ ಅವರ ಮೇಲೆ ಬೂಟ ಎಸೆಯುವ ಮೂಲಕ ತನ್ನ ಸಣ್ಣತನವನ್ನ ತೋರಿಸಿ ಇಡೀ ದೇಶವನ್ನೇ ಅಲ್ಲೋಲ ಕಲ್ಲೋಲ ಮಾಡಿ ಹೊರಡಿ ಹೊರತಕ್ಕಂಥ ಒಬ್ಬ ಮನುವಾದಿ, ಒಬ್ಬ ಸನಾತನ ಹಿನ್ನೆಲೆ ಇರತಕ್ಕಂಥ ವ್ಯಕ್ತಿಗೆ ಇವತ್ತಿನ ದಿವಸ ಇಡೀ ದೇಶ ಇವತ್ತು ಛೀಮಾರಿ ಆಗ್ತಾ ಇದೆ. ಒಬ್ಬ ಅಯೋಗ್ಯ ಇವ. ಇವ ಯಾವ ಕಾರಣಕ್ಕೋಸ್ಕರ ಇವರು ಶೂ ಶೂವನ್ನ ಬೂಟನ್ನ ಎಸೆದ್ರು? ಇದಕ್ಕೆ ಕಾರಣ ಅಂತಂದ್ರೆ ದೇಶದ ಒಬ್ಬ ದಲಿತ ವ್ಯಕ್ತಿ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿ ಆಗಿದ್ದಾರೆ. ನಾವು ಅಪಮಾನ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ಇವನು ಸ್ವಲ್ಪ ಮನುಷ್ಯತ್ವ ಇದೆ ಇವತ್ತು ಹತ್ರ. ರಾಕ್ಷಸಿ ಪ್ರವೃತ್ತಿ ಇರ್ತಕ್ಕಂಥ ಒಬ್ಬ ವಕೀಲ ಈ ದೇಶದ ಗಡಿ ಪಾರು ಮಾಡೋದಲ್ಲ, ಇವನು ಸಾರ್ವಜನಿಕವಾಗಿ ಗಲ್ಲಿಗೆ ಹಾಕ್ಬೇಕು. ಇವತ್ತಿನ ದಿವಸ ಗಲ್ಲಿಗೆ ಹಾಕ್ಬೇಕು. ಬಸವಣ್ಣವರ ಕಡೆ ಹೇಳಿದ್ದಾರೆ, ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸ ಅಂತ ಹೇಳಿದ್ದಾರೆ. ಎಲ್ಲಾದ್ರೂ ಜಾತಿ ಇದೆ ಜಗತ್ತಿನಲ್ಲಿ? ಮಾನವ ಕುಲ ಅಂತಕ್ಕಂಥದ್ದು ಒಂದು. ಬಸವಣ್ಣ ಹೇಳಿದ್ರು ದೈವ ಧರ್ಮದ ಮೂಲವಯ್ಯ ಅಂತ ತಿಳ್ಕೊಂಡು ದೈವ ಇರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ಇನ್ನೊಂದು ಕಡೆ ಹೇಳ್ತಾರೆ, ಕೊಲ್ಲುವವನೇ ಮಾದಿಗ ವಲಸೆ ತಿಂಬುವನೇ ವಲಯ, ಕುಲವೇನು ಆಬಂದರ ಕುಲವೇನು, ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸುವ ಕೂಡಲ ಸಂಗನ ಶರಣವೇ ಕುಲಜರು ಅಂತ ಹೇಳಿದ್ರು ಬಸವಣ್ಣವರು. ಇವತ್ತು ದೀನ ದಲಿತ ಇರಲಿ, ಇವತ್ತು ಅಶಕ್ತ ಇರಲಿ, ಅಂತ ವ್ಯಕ್ತಿಯನ್ನ ಮೇಲೆ ಕೆತ್ತುವಂತ ಕೆಲಸ ಹನ್ನೆರಡು ಶತಮಾನದಲ್ಲಿ ಬಸವಣ್ಣವರು ಮಾಡಿದ್ದಾರೆ. ಬಸವಣ್ಣನವರು ಮತ್ತು ಅಂಬೇಡ್ಕರ್ ಅಂದ್ರೆ ಬೇರೆ ಇಲ್ಲ.
ಇವತ್ತು ತಾಕತ್ತಿದ್ರೆ ಸಂವಿಧಾನ ಬಿಟ್ಟು ಮಾತನಾಡಲಿ ನೋಡಂತವರು ಅಯೋಗ್ಯ ಒಬ್ಬ ವಕೀಲ. ಸಂವಿಧಾನವನ್ನು ಬಸ ಅಂಬೇಡ್ಕರ್ ರಚನೆ ಮಾಡದೇ ಇದ್ರೆ, ಕಾನೂನನ್ನು ನಮಗೆ ಕೊಡದೇ ಇದ್ರೆ ಇನ್ನೂ ಕೂಡ ನಾವು ಬ್ರಿಟಿಷರ ಅಡಿಯಾಳಾಗಿ ನಾವು ಬದುಕಬೇಕಾಗ್ತಿತ್ತು. ನಮ್ಮ ದೇಶದ ಜನರು ಸ್ವತಂತ್ರವಾಗಿ ಬದುಕಿನ ತಿಳ್ಕೊಂಡು ಹೇಳಿ ಇವತ್ತು ಬಸ ಬಸವಣ್ಣನವರ ಆದಿಯಾಗಿ ಇವತ್ತು ಅಂಬೇಡ್ಕರ್ ಅವರು ಎಲ್ಲ ನಮ್ಮ ಸಂವಿಧಾನದ ಒಂದು ಮೂಲವನ್ನು ಕೊಟ್ಟಿದ್ದಾರೆ. ಅಂತ ಒಂದು ಸಂವಿಧಾನಕ್ಕೆ ಇವತ್ತು ಅಪಚಾರ ಮಾಡಿ ಕೊಟ್ಟಿದ್ದಾರಪ್ಪ ಅಂತಂದ್ರೆ ಇನ್ನು ಅಂತ ನಾಲಾಯಕರು ಯಾರು ಅಲ್ಲ. ಇದು ಒಬ್ಬರದೇ ಕೃತ್ಯ ಅಲ್ಲ ಅಂತ ಅನ್ಸಕತ್ತ ನಮ್ಗೆ ನಮ್ಮ ಸಂಶಯ ಇದೆ. ಹಿನ್ನೆಲೆ ಯಾರೋ ಮನೋವಾದಿಗಳು, ಸಂಪ್ರದಾಯವಾದಿಗಳು ಇವತ್ತು ಇವತ್ತು ಇದಕ್ಕೆ ಕುಚ್ಚತಿಗೆ ಒಂದು ಬೆಂಬಲ ಕೊಟ್ಟಿದ್ದಾರೆ ಅಂತ ನಮ್ಗೆ ಅನ್ಸಕತ್ತಾ ಇದೆ. ಇವ್ರು ಇವತ್ತೆಲ್ಲ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಕಾಲದಲ್ಲಿ ಕೂಡ ಇದೇ ರೀತಿಯಾಗಿ ಕಾಡಿದ್ದಾರೆ. ದಲಿತ ದಲಿತರಿಗೆ ಹೊರಗೆ ಬರುವಂತ ಪರಿಸ್ಥಿತಿ ಇತ್ತು. ಅದನ್ನು ಬಸವಣ್ಣವರ ಖಂಡಿಸಿ ವಿಪ್ರ ಸಮಾಜದಿಂದ ಜನವರಿ ಕಿತ್ತಕ್ಕೆ ಹೊರಗೆ ಹೋಗಿದ್ದಾರೆ. ಯಾಕಂದ್ರೆ ಇವತ್ತ ಎಲ್ಲ ಮಾನವರು ಒಂದೇ ತಿಳಿದರವರು. ಮತ್ತೆ ಇವತ್ತು ಅವರು ಮರುಕಳಿಸಿ ಕೊಂಡಿದ್ದಾರೆ. ಕೆಲ ಏನ್ರಿ ಸಾಮಾನ್ಯ ಜನರಿಗೆ ಏನ್ ಮಾಡ್ಬೇಕು? ಅದಕ್ಕೆ ಹೇಳ್ತಾರ, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಬಹುದೇ, ಏರಿ ನೀರೊಂಬಡೆ ಬೇಲಿ ಕೈ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ, ಈ ನಾರಿಗೆ ದೂರುವೆ ತಂದೆ ಕೂಡಲ ಸಂಗಮ ದೇವ. ಇವತ್ತು ನ್ಯಾಯವನ್ನ ಕಾಪಾಡ್ತಕ್ಕಂಥ, ಗೌರವ ಕೊಡ್ತಕ್ಕಂಥ ಒಬ್ಬ ಸನಾತನಿ ವಕೀಲ ತಾನನ್ನು ಆಲೋಚನೆ ಮಾಡೋದು ಇವತ್ತು ಬೂಟಿಸಿದ್ದಾನಪ್ಪ ಅಂತಂದ್ರ ಎಷ್ಟು ಮನುಷ್ಯತ್ವ ಕಳ್ಕೊಂಡಿದ್ದಾನೆ. ಆ ಕಾರಣಕ್ಕಾಗಿ ಇವತ್ತು ಎಂತ ಗುಣ ಇವತ್ತ ಬಿ ಆರ್ ಗವಾಯಿ ಅವರು. ಇವತ್ತ ಶಿಕ್ಷೆ ಮುಖ್ಯ ಅಲ್ಲ, ಅವ್ನು ಏನೋ ಒಂದು ತಪ್ಪಿ ಮಾಡಿದ್ರೆ ಬಿಟ್ಟು ಬಿಡ್ರ ತಿಳ್ಕೊಂಡು ದೊಡ್ಡ ಗುಣ. ಅದೇ ಬಸವಣ್ಣವ್ರು ಹೇಳಿದ್ರಿ, ಯಾರು ಬಸವಣ್ಣವ್ರು ತಪ್ಪು ಮಾಡಿದ್ರಿಗೆ ಯಾರಿಗೂ ಶಿಕ್ಷೆ ಕೊಡ್ಲಿಲ್ಲ, ಒಬ್ಬ ಕಳ್ಳ ಅಂತಕ್ಕಂಥವನಿಗೆ ಶರಣ ಮಾಡಿದ್ದಾರೆ, ಶಿಕ್ಷೆ ಕೊಡ್ಲಾರ್ದೆ ಅಂತ ಒಂದು ವಿಚಾರ ಇವತ್ತು ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಯರಿಗೆ ಬಂದದಪ್ಪ ಅಂದ್ರೆ ಅವ್ರು ದೊಡ್ಡವರು ಇವತ್ತು ದೊಡ್ಡ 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 ಸ್ಥಿತಿಯನ್ನು ಅವ್ರು ತೋರಿಸ್ಕೊಟ್ಟಿದ್ದಾರೆ. ಉನ್ನತ ವ್ಯಕ್ತಿಗಳವರು, ಯಾರು ದಲಿತರು, ಯಾರು ಸಂಬಂಧ ಇಲ್ಲ, ಮಾನವ ಕುಲ, ಬ್ರಾಹ್ಮಣ, ಇನ್ನೊಬ್ಬ ಕ್ರಿಶ್ಚಿಯನ್ನ ಯಾರು ಬರ್ಕೊಂಡ್ ಬಂದಾರ? ಇಲ್ಲ. ನಾವು ಬಂದ ನಂತರ ಉದ್ಯೋಗದ ಆಧಾರದ ಮೇಲಿಂದ, ಕಾಯಕದ ಆಧಾರದ ಮೇಲಿಂದ ಜಾತಿಗಳು ಹೊರತ ಬಂದಿದ ಹೊರತಾಗಿ ಯಾರು ಹುಟ್ಟಿನಿಂದ ಕಾಸು ಇಟ್ಟು ಅಣಿಗೆ ಹಚ್ಕೊಂಡು ಬಂದಿಲ್ಲ. ಇದನ್ನ ಸನಾತನಿ ಧರ್ಮಿಗಳು ಇದನ್ನ ಆಲೋಚನೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಇವತ್ತು ದಲಿತರಿರಬಹುದು, ಎಲ್ಲರೂ ಯಾರೇ ಇರಬಹುದು, ಇವತ್ತು ತಾವು ಜಾತಿ ನಿಂದನೆ ಮಾಡೋದಾಗ್ಲಿ ಇಂಥ ಅಪಚಾರ ಕೆಲಸವನ್ನ ಮಾಡೋದು ಬಿಡಬೇಕು. ಈ ಹೋರಾಟ ಇದು ಕೇವಲ ಇವತ್ತು ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ ಇದೆ. ಇಲ್ಲಿಗೆ ಸರ್ಕಾರ ಇದನ್ನ ನಿಲ್ಲಿಸಬೇಕು, ಕೇಂದ್ರ ಸರ್ಕಾರನೇ ಶಿಕ್ಷೆಯನ್ನು ಕೊಡಬೇಕು. ಅಲ್ಲಿವರೆಗೂ ಕೂಡ ಹೋರಾಟ ನಿರಂತರವಾಗಿರ್ತದೆ. ಇಲ್ಲಿ ಜಾತಿ ಮುಖ್ಯ ಅಲ್ಲ, ಮಾನವ ಧರ್ಮ ಅಂತಕ್ಕಂಥದ್ದು ಒಂದಿದೆ. ಈ ಕಾರಣಕ್ಕಾಗಿ ಇವತ್ತು ದೊಡ್ಡ ಪ್ರಮಾಣದ ಹೋರಾಟ ನ ಭೂತೋ ನ ಭವಿಷ್ಯತ್ ಐತಿಹಾಸಿಕ ಇಂಥ ಹೋರಾಟ ಇದನ್ನ ಮುಂದುವರಿತದೆ. ಆ ಕಾರಣಕ್ಕಾಗಿ ಸರ್ಕಾರ ಅವರ ಮೇಲೆ ಕ್ರಮ ಕೈಕೊಂಡು ಒಂದು ಜೈಲಿಗೆ ಹಟ್ಟಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಬಂಧುಗಳನ್ನು ಶರಣು ಶರಣಾರ್ಥಿಗಳು.
ಇವತ್ತು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಗವಾಯಿ ಅವರ ಮೇಲೆ ನಡೆದಂತ ಭಯಾನಕ ಕೆಲಸ ಮಾಡಿದ್ದಾರೆ, ಯಾರು ಪ್ರಚೋದನೆ ಮಾಡಿದ್ದಾರೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾದ್ರೆ ಬಹಳಷ್ಟು ಮಹತ್ವ ಇದೆ. ಅವನು ಕೂಡ ಒಬ್ಬ ವಕೀಲ. ವಕೀಲನಾಗಿ ಇವತ್ತು ಅಲ್ಲೇನು ಗವಾಯಿ ಅವರು ಯಾವುದೇ ಮೀಸಲಾತಿ ಆಧಾರದ ಮೇಲೆ.